ಈಗ ಡಯಾಬಿಟಿಸ್ ಹೇಗೆ ಬರುತ್ತೆ ಅಂತ ನೋಡೋಣಂತೆ. ನಾವು ಏನೇ ಆಹಾರ ತಿಂತೀವಿ, ಆಹಾರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ. ಈ ಕಾರ್ಬೋಹೈಡ್ರೇಟ್ ನಾವು ತಿಂದ ನಂತರ ಅದು ಜೀರ್ಣ ಆಗಿಬಿಟ್ಟು ಏನಾಗುತ್ತೆ, ಗ್ಲೂಕೋಸ್ ಆಗುತ್ತೆ, ಬ್ರೇಕ್ ಆಗಿ ಕಾರ್ಬೋಹೈಡ್ರೇಟ್ ಬ್ರೇಕ್ ಆಗಿ ಗ್ಲೂಕೋಸ್ ಆಗುತ್ತೆ. ಈ ಗ್ಲೂಕೋಸು ನಮ್ಮ ರಕ್ತವನ್ನು ಸೇರುತ್ತೆ. ನೋಡಿ, ಆಹಾರ ತಿಂದ್ರಿ, ಅದರಿಂದ ಅದರಲ್ಲಿರ್ತಕ್ಕಂಥ ಒಂದು ಗ್ಲೂಕೋಸ್ ಹೋಗ್ಬಿಟ್ಟು ನಮ್ಮ ರಕ್ತವನ್ನು ಸೇರ್ತದೆ. ಈ ರಕ್ತದಲ್ಲಿರ್ತಕ್ಕಂಥ ಗ್ಲೂಕೋಸು ನಮ್ಮ ಸೆಲ್ಸಿಗೆ ಬೇಕು, ಅಂದರೆ ಎನರ್ಜಿಗೆ ಅಂತ ಬೇಕಾಗುತ್ತೆ. ಅವು ಯೂಸ್ ಮಾಡಬೇಕು ಅಂತಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಇನ್ಸುಲಿನ್. ಇನ್ಸುಲಿನ್ ಇಲ್ಲ ಅಂತಂದರೆ ಈ ಸೆಲ್ಸು ಈ ಒಂದು ಗ್ಲೂಕೋಸನ್ನು ಯೂಸ್ ಮಾಡಲ್ಲ. ಈ ಸೆಲ್ ನಮ್ಮಲ್ಲಿ ನಮ್ಮ ಸೆಲ್ಸು ಮತ್ತು ಹಾಗೂ ಈ ಒಂದು ಇನ್ಸುಲಿನ್ನು ಇವೆರಡರ ಮಧ್ಯೆ ಒಂದು ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಇರ್ತತೆ. ಈ ಇನ್ಸುಲಿನ್ ಹೇಳುತ್ತೆ, ಇಲ್ಲ ಗ್ಲೂಕೋಸ್ ಬಂದಿದೆ, ಇದನ್ನು ಯೂಸ್ ಮಾಡು ಅಂತ ನಮ್ಮ ಸೆಲ್ಸಿಗೆ ಹೇಳುತ್ತೆ. ಹಾಗಾಗಿ ನಾವು ತಿಂದಲ್ಲಿರ್ತಕ್ಕ ಊಟದಲ್ಲಿರ್ತಕ್ಕಂಥ ಒಂದು ಗ್ಲೂಕೋಸನ್ನು ನಮ್ಮ ಸೆಲ್ಸ್ ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರ ಇನ್ಸ್ಟ್ರಕ್ಷನ್ ಮೇಲೆ? ಇನ್ಸುಲಿನ್ ಇನ್ಸ್ಟ್ರಕ್ಷನ್ ಮೇಲೆ. ಬಟ್ಟು ಯಾವಾಗ ಒಂದ್ಸಲ ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋಗ್ಬಿಡುತ್ತೆ ಇನ್ಸುಲಿನ್ ಮತ್ತು ಸೆಲ್ಸ್ ಮಧ್ಯೆ. ಅದನ್ನು ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಕರಿತೀವಿ. ಇದೇ ಒಂದು ಕಾರಣ ಆಗೋದು ನಮಗೆ ಡಯಾಬಿಟಿಸ್ ಬರಲಿಕ್ಕೆ. ಯಾವಾಗ ಒಂದು ಇನ್ಸುಲಿನ್ ರೆಸಿಸ್ಟೆನ್ಸ್ ಬರುತ್ತೋ ನಮ್ಮ ಒಂದು ಸೆಲ್ಸು ಈ ಒಂದು ಇನ್ಸುಲಿನ್ನ ಮಾತನ್ನು ಕೇಳಲ್ಲ, ಆ ರಕ್ತದಲ್ಲಿರ್ತಕ್ಕಂಥ ಒಂದು ಗ್ಲೂಕೋಸನ್ನು ಯೂಸ್ ಮಾಡೋದಿಲ್ಲ. ಇನ್ಸುಲಿನ್ ಹೇಳುತ್ತೆ, ಬಟ್ ಇವು ಯೂಸ್ ಮಾಡೋದಿಲ್ಲ. ಯಾವಾಗ ಬ್ಲಡ್ಡಲ್ಲಿರ್ತಕ್ಕಂಥ ಗ್ಲೂಕೋಸನ್ನು ಸೆಲ್ಸ್ ಯೂಸ್ ಮಾಡಲು ಈ ಗ್ಲೂಕೋಸ್ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಯೂಸ್ ಮಾಡ್ತಾ ಇಲ್ಲ, ಬಟ್ ಆದರೆ ನಾವು ತಿಂತಾನೇ ಇರ್ತೀವಿ, ಮತ್ತು ಕಾರ್ಬೋಹೈಡ್ರೇಟ್ ಮತ್ತು ಗ್ಲೂಕೋಸನ್ನು ನಾವು ಸೇರಿಸ್ತಾನೆ ಇರ್ತೀವಿ ಬ್ಲಡ್ ಒಳಗಡೆ. ಹಾಗಾಗಿ ಬ್ಲಡ್ಡಲ್ಲಿ ಗ್ಲೂಕೋಸ್ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವಾಗ ಬ್ಲಡ್ಡಲ್ಲಿ ಅತಿ ಹೆಚ್ಚಾಗುತ್ತೆ, ನಾರ್ಮಲ್ ನಮ್ಮ ದೇಹಕ್ಕೆ ಎಷ್ಟು ನಾರ್ಮಲ್ ಬೇಕೋ ಅದಕ್ಕಿಂತ ಹೆಚ್ಚಾಗಿ ಗ್ಲೂಕೋಸ್ ಆದಾಗ ಏನಾಗುತ್ತೆ, ಈ ಒಂದು ಗ್ಲೂಕೋಸ್ ಬಂದು ಯೂರಿನ್ನಲ್ಲಿ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎಕ್ಸಸ್ ಆಗಿರ್ತಕ್ಕಂಥ ಗ್ಲೂಕೋಸು ದೇಹ ತೆಗೆದಾಗ್ತಾ ಇರ್ತದೆ, ಅದು ಮೂತ್ರದ ಮುಖಾಂತರ ತೆಗೆದಾಗ್ತಾ ಇರ್ತದೆ. ಯಾವಾಗ ಮೂತ್ರದ ಮುಖಾಂತರ ಗ್ಲೂಕೋಸ್ ಹೋಗ್ಲಿಕ್ಕೆ ಶುರುವಾಗುತ್ತೋ ನಮ್ಮಲ್ಲಿ ಲಕ್ಷಣಗಳು ಅಂದರೆ ಸಿಂಪ್ಟಮ್ಸ್ ಏನಿದೆಯಲ್ಲ ಇವು ಕಾಣಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗ್ತವೆ. ಏನೇನು ಲಕ್ಷಣಗಳು ಕಾಣಿಸ್ಕೊಳ್ತವೆ ಈಗ ನೋಡಿ, ಈಗ ಶುಗರು ಮೂತ್ರದಲ್ಲಿ ಯೂರಿನ್ ಮುಖಾಂತರ ಹೋಗ್ತಾ ಇದೆ. ಯಾವಾಗ ಶುಗರ್ ಯೂರಿನ್ ಮುಖಾಂತರ ಹೋಗ್ತಾ ಇರ್ತತೋ ಆ ಶುಗರ್ ತನ್ನ ಜೊತೆಗೆ ಆ ನೀರನ್ನು ಎಳ್ಕೊಂಡು ಜಾಸ್ತಿ ಹೋಗ್ತಾ ಇರ್ತದೆ. ಅಂದರೆ ನೀರು ಯೂರಿನ್ ಔಟ್ಪುಟ್ ಮೂತ್ರ ಹೋಗೋದು ಜಾಸ್ತಿ ಆಗುತ್ತೆ. ಯಾಕಂದರೆ ಅದ್ರಲ್ಲಿ ಶುಗರ್ ಹೋಗ್ತಾ ಇರುತ್ತೆ, ಶುಗರ್ ನೀರನ್ನು ಎಳ್ಕೊಂಡು ಹೋಗುತ್ತೆ, ಅದು ಯೂರಿನ್ ಔಟ್ಪುಟ್ ಜಾಸ್ತಿ ಆಗುತ್ತೆ, ಒಂದು ಮೂತ್ರ ಜಾಸ್ತಿ ಆಗಿ ಹೋಗುತ್ತೆ. ಯಾವಾಗ ಮೂತ್ರ ಜಾಸ್ತಿ ಆಗುತ್ತೋ ಆಟೋಮೆಟಿಕ್ಕಾಗಿ ಬಾಯಾರಿಕೆ ಕೂಡ ಜಾಸ್ತಿ ಆಗುತ್ತೆ. ಜೊತೆಗೆ ಏನಾಗುತ್ತೆ, ಸೆಲ್ಸು ಗ್ಲೂಕೋಸನ್ನು ಯೂಸ್ ಮಾಡ್ತಾ ಇಲ್ಲ, ಹಾಗಾಗಿ ನಮಗೆ ಸುಸ್ತು, ಎನರ್ಜಿಗೆ ಗ್ಲೂಕೋಸ್ ಯುಟಿಲೈಸ್ ಆಗ್ತಾ ಇಲ್ಲ, ಹಾಗಾಗಿ ಸುಸ್ತಾಗುತ್ತೆ. ಅದ್ರ ಜೊತೆಗೆ ತೂಕ ಕೂಡ ಕಡಿಮೆ ಆಗ್ತಾ ಬರ್ತದೆ. ಇದಿಷ್ಟು ಲಕ್ಷಣಗಳು ನಾವು ಸಾಮಾನ್ಯವಾಗಿ ನೋಡೋದು. ಯಾಕೆಂದರೆ ರಕ್ತದಲ್ಲಿ ಗ್ಲೂಕೋಸ್ ಅಂಶ ಜಾಸ್ತಿ ಆಗ್ತಾ ಇದೆ. ಯಾಕಂತಂದರೆ ಸೆಲ್ಸ್ ಅದನ್ನು ಯೂಸ್ ಮಾಡ್ತಾ ಇಲ್ಲ, ಬಟ್ ಯೂರಿನ್ ಮುಖಾಂತರ ಹೋಗ್ತಾ ಇರೋದ್ರಿಂದ. ನಮ್ಮ ದೇಹಕ್ಕೆ ಯಾವಾಗ ಇದು ಗ್ಲೂಕೋ ರಕ್ತದಲ್ಲಿರ್ತಕ್ಕಂಥ ಒಂದು ಗ್ಲೂಕೋಸ್ ಅಂಶ ಜಾಸ್ತಿ ಅಂತ ಅನಿಸುತ್ತೋ ಆವಾಗ ನಮ್ಮಲ್ಲಿ ಲಕ್ಷಣಗಳು ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ನನಗೇನು ತೊಂದರೆ ಇಲ್ಲ, ಶುಗರ್ ಚೆಕ್ ಮಾಡಿಸಿದ್ವಿ ಸ್ವಲ್ಪ ಜಾಸ್ತಿ ಬಂತು ಅಂತ ಅಂದರೆ ಅದೇನಂದರೆ ಅದು ಆಬ್ಸಲ್ಯೂಟ್ಲಿ ನಾರ್ಮಲ್, ಅದು ಶುಗರ್ ಅಲ್ಲ, ಅದು ಡಯಾಬಿಟಿಸ್ ಅಲ್ಲ. ನಿಮಗೆ ಇನ್ನೂರೈವತ್ತಿದೆ ಶುಗರ್ ಚೆಕ್ ಮಾಡಿಸಿದಾಗ ನಿಮಗೇನು ಲಕ್ಷಣಗಳಿಲ್ಲ ಅಂತ ಅಂದರೆ ಅದು ಡಯಾಬಿಟಿಸ್ ಕಾಯಿಲೆ ಅಲ್ಲ.
ಎರಡನೇ ವಿಷಯ ನೀವು ತಿಳ್ಕೊಬೇಕಾದ್ರೆ, ಸರ್ ಇಲ್ಲ ಸರ್ ಮತ್ತೆ ಈ ಟೂ ಫಿಫ್ಟಿ ಇಷ್ಟೊಂದು ಬರಲಿಕ್ಕೆ ಏನು ಕಾರಣ? ನಾರ್ಮಲಾಗಿ ಬೇರೆ ಯಾರೆಲ್ಲ ಚೆಕ್ ಮಾಡಿಸಿದ್ರೆ ನೂರು, ನೂರಿಪ್ಪತ್ತು, ನೂರ ನಲವತ್ತು, ನೂರೈವತ್ತೆಲ್ಲ ಬರುತ್ತೆ, ನನಗೆ ಯಾಕೆ ಟೂ ಫಿಫ್ಟಿ ಬರ್ತಾ ಇದೆ? ಬಟ್ ಯಾವುದೇ ಕೂಡ ಲಕ್ಷಣಗಳು ಕೂಡ ಇದಕ್ಕೆ ಇಲ್ಲ ನನಗೆ, ಕಾರಣ ಏನು ಅಂತ ನೋಡೋದಾದರೆ ಎರಡು ಕಾರಣ ಇದೆ. ಒಂದನೇದಾಗಿ ಅಂದರೆ ನಿಮಗೆ ಎಷ್ಟು ಕಾರ್ಬೋಹೈಡ್ರೇಟ್ ಬೇಕಲ್ಲ ಅದಕ್ಕಿಂತ ಅತಿ ಹೆಚ್ಚಾದ ಒಂದು ಕಾರ್ಬೋಹೈಡ್ರೇಟನ್ನು ನೀವು ಉಪಯೋಗಿಸ್ತಾ ಇರ್ತೀರಾ. ನಿಮ್ಮ ಆಹಾರದಲ್ಲಿ ಅತಿ ಹೆಚ್ಚಿನ ಕಾರ್ಬೋಹೈಡ್ರೇಟ್, ಅತಿ ಹೆಚ್ಚಿನ ಒಂದು ಗ್ಲೂಕೋಸ್ ಅಂಶನ ಉಪಯೋಗಿಸ್ತಾ ಇರ್ತೀರಾ. ಅದರಿಂದ ನಿಮ್ಮ ಬ್ಲಡ್ಡಲ್ಲಿರ್ತಕ್ಕಂಥ ಶುಗರ್ ಲೆವೆಲ್ ಸ್ವಲ್ಪ, ಅಂದರೆ ಗ್ಲೂಕೋಸ್ ಲೆವೆಲ್ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಬಟ್ ಆದರೆ ಇದು ಡಯಾಬಿಟಿಸ್ ಅಲ್ಲ. ಬಟ್ ಆದರೆ ಡಾಕ್ಟರ್ಸ್ ಏನು ಮಾಡ್ತಾರೆ, ಅಯ್ಯೋ ಟೂ ಫಿಫ್ಟಿ ಬಂದುಬಿಟ್ಟಿದೆ, ತುಂಬ ಹೈ ಇದೆ, ನಿಮಗೆ ಡಯಾಬಿಟಿಸ್ ಇದೆ, ತುಂಬ ಹೈ ಇದೆ. ಆ್ಯಕ್ಚುಲಿ ಇದು ಡಯಾಬಿಟಿಸ್ ಕಾಯಿಲೆ ಅಲ್ಲ, ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗಿದೆ. ಯಾಕಂದರೆ ನೀವು ಅತಿ ಹೆಚ್ಚಾದ ಕಾರ್ಬೋಹೈಡ್ರೇಟನ್ನು ಉಪಯೋಗಿಸ್ತಾ ಇದ್ದೀರಾ ಅಷ್ಟೇ. ನೋಡಿ, ಈಗ ಮುಂಚೆ ಹೇಗಿತ್ತು, ಸಾವಿರದ ಒಂಬೈನೂರ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೆರಡಕ್ಕಿಂತ ಮುಂಚೆ ಹೇಗಿತ್ತು ಅಂತಂದರೆ ಆ ಸಮಯದಲ್ಲಿ ಮೆಡಿಸಿನ್ಸ್ ಕಂಡುಹಿಡಿದಿರಲಿಲ್ಲ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲೇ ಸಾವಿರದ ಒಂಬೈನೂರ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲೇ ಈ ಮೆಡಿಸಿನ್ ಒಂದು ಇನ್ಸುಲಿನು, ಅದ್ರ ಜೊತೆಗೆ ಟ್ಯಾಬ್ಲೆಟ್ ಮೆಟ್ಫಾರ್ಮಿನ್ ಅಂತ ಟ್ಯಾಬ್ಲೆಟ್ ಇವೆರಡನ್ನು ಕಂಡುಹಿಡಿದಿದ್ದು ಸುಮಾರು ಆ ಸಮಯದಲ್ಲಿ. ಅದಕ್ಕಿಂತ ಮುಂಚೆ ಹೇಗಿತ್ತು ಅಂತಂದರೆ ಲಕ್ಷಣಗಳಿದ್ದರೆ ಮಾತ್ರ ಕಾಯಿಲೆ ಅಂತ ಹೇಳ್ತಾ ಇದ್ರು. ನಿಮಗೆ ಶುಗರ್ ಸಿಂಪ್ಟಮ್ಸ್ ಅಂದರೆ ಯೂರಿನ್ ಜಾಸ್ತಿ ಹೋಗೋದು, ಅದ್ರ ಜೊತೆಗೆ ಬಾಯಾರಿಕೆ ಆಗೋದು, ಸುಸ್ತಾಗೋದು, ವೆಯ್ಟ್ ಕಮ್ಮಿ, ಇದೆಲ್ಲ ಇತ್ತು ಅಂತಂದರೆ ಮಾತ್ರ ಅದನ್ನು ಡಯಾಬಿಟಿಸ್ ಅಂತ ಕರಿತಾ ಇದ್ರು. ಬಟ್ ಯಾವಾಗ ಈ ಒಂದು ಮೆಡಿಸಿನನ್ನು ಕಂಡುಹಿಡಿದು ಬಿಟ್ರು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ, ನಂತರ ದಿನಗಳಲ್ಲಿ ಏನಾಯಿತು, ಒಂದು ರೇಂಜನ್ನು ಫಿಕ್ಸ್ ಮಾಡಿಬಿಟ್ಟು ನಿಮಗೆ ಲಕ್ಷಣಗಳು ಇರಲಿ ಇಲ್ಲದೆ ಇರಲಿ ನೀವು ಮೆಡಿಸಿನ್ ತೊಗೋಬೇಕು ಅನ್ನೋದನ್ನ ಸ್ಟಾರ್ಟ್ ಮಾಡಿಬಿಟ್ರು. ಅಂದರೆ ಕಂಪ್ನಿ ಫಿಕ್ಸ್ ಮಾಡಿಬಿಡ್ತು, ಇದೊಂದು ರೇಂಜ್ ಇರಬೇಕು, ಇಷ್ಟೇ ಇರಬೇಕು ಅಂತ ಒಂದು ರೇಂಜನ್ನು ಕಂಪ್ನಿ ಫಿಕ್ಸ್ ಮಾಡಿಬಿಟ್ಟು ಅದ್ರ ಪ್ರಕಾರ ಈ ಮೆಡಿಸಿನ್ಗಳನ್ನ ಮಾರಾಟ ಕೂಡ ಹೆಚ್ಚಿಗೆ ಮಾಡಿಬಿಡ್ತು. ನಮಗೇನಾದರೂ ಕಾಯಿಲೆ ಇದೆ ಅಂತ ಹೇಗೆ ಗೊತ್ತಾಗಬೇಕು? ನಮ್ಮ ದೇಹಕ್ಕೆ ಗೊತ್ತಾಗಬೇಕು. ನಮ್ಮ ದೇಹ ನಮಗೆ ಹೇಳ್ಬೇಕು ನಿನಗೆ ಏನೋ ತೊಂದರೆ ಇದೆ, ಕಾಯಿಲೆ ಇದೆ ಅಂತ ಹೇಳ್ಬಿಟ್ಟು. ಅದ್ರ ಬದಲಾಗಿ ಲ್ಯಾಬ್ನಲ್ಲಿ ಹೇಳಿದರು, ಡಾಕ್ಟ್ರ್ ಹೇಳಿದರು, ಹಾಸ್ಪಿಟ್ಲ್ ಅವ್ರು ಹೇಳಿದರು, ಯಾರೋ ಇನ್ನೊಬ್ರು ಹೇಳಿದರು ಅಂತ ಅದರಿಂದ ನಿಮ್ಮ ಕಾಯಿಲೆ ಅಂತ ಡಿಸೈಡ್ ಆಗಬೇಡಿ. ನಿಮಗೆ ನಿಮ್ಮ ದೇಹಕ್ಕೆ ಗೊತ್ತಾಗಬೇಕು. ನಿಮ್ಗೆ ಯಾವುದೇ ಲಕ್ಷಣಗಳಿಲ್ವಾ, ಆ ಒಂದು ಕಾಯಿಲೆ ಯಾವುದೇ ಒಂದು ಲಕ್ಷಣಗಳಿಲ್ವಾ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆ ಕಾಯಿಲೆ ಇಲ್ಲ. ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಇನ್ನೂರೈವತ್ತಿದೆ, ಆದರೂ ಕೂಡ ಯಾವುದೇ ಒಂದು ಲಕ್ಷಣಗಳಿಲ್ಲ, ಸಿಂಪ್ಟಮ್ಸ್ ಇಲ್ಲ, ಯಾವುದೇ ಕಾರಣಕ್ಕೂ ಮೆಡಿಸಿನ್ಸನ್ನು, ಡಯಾಬಿಟಿಸ್ ಉಪಯೋಗಿಸ್ತಕ್ಕಂಥ ಮೆಡಿಸಿನ್ಸನ್ನು ಸ್ಟಾರ್ಟ್ ಮಾಡಬೇಡಿ. ಸರಿ, ಹಾಗಿದ್ರೆ ಏನು ಮಾಡಬೇಕು? ಇನ್ನೂ ಜಾಸ್ತಿ ಆಗಲಿ, ಲಕ್ಷಣಗಳು ಬರಲಿ ಅಂತ ಅಲ್ಲಿ ತನಕ ವೆಯ್ಟ್ ಮಾಡಬೇಕಾ? ಬೇಡ, ಹಾಗೆ ವೆಯ್ಟ್ ಮಾಡಬೇಡಿ. ಬದಲಾಗಿ ನಾನು ಹೇಳಿದೆ, ಕಾರಣ ಹೇಳಿದೆ, ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಇನ್ನೂರೈವತ್ತುವರೆಗೂ ಅಷ್ಟು ಜಾಸ್ತಿ ಹೋಗಲಿಕ್ಕೆ, ಲಕ್ಷಣಗಳಿಲ್ಲ ಅಂದರೂ ಕೂಡ ಅಷ್ಟೊಂದು ಜಾಸ್ತಿ ಹೋಗಲಿಕ್ಕೆ ಕಾರಣ ಏನು ಹೇಳಿದೆ ನಾನು, ಕಾರ್ಬೋಹೈಡ್ರೇಟ್, ನೀವು ತಿಂತಾ ಇರ್ತಕ್ಕಂಥ ಕಾರ್ಬೋಹೈಡ್ರೇಟ್ ಅಂಶ ಅತಿ ಹೆಚ್ಚಾಗಿರುತ್ತೆ. ಸರಿ, ಹಾಗಾದ್ರೆ ಏನು ಮಾಡಬೇಕು? ಕಾರ್ಬೋಹೈಡ್ರೇಟನ್ನು ಸಹ ರೆಡ್ಯೂಸ್ ಮಾಡಬೇಕು. ಏನು ಊಟದಲ್ಲಿ ಗ್ಲೂಕೋಸ್ ಅಂಶ, ಕಾರ್ಬೋಹೈಡ್ರೇಟ್ ಅಂಶನ ಇಪ್ಪತ್ತು ಪರ್ಸೆಂಟಿಗೆ ರೆಡ್ಯೂಸ್ ಮಾಡಿ. ಸಾಮಾನ್ಯವಾಗಿ ಎಂಬತ್ತು ಪರ್ಸೆಂಟ್ ನಾವು ಕಾರ್ಬೋಹೈಡ್ರೇಟ್ ತಿಂತಾ ಇರ್ತೀವಿ, ಅದನ್ನು ರೆಡ್ಯೂಸ್ ಮಾಡಿ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಮಾಡಿ, ಇನ್ನು ಉಳಿದಿದ್ದನ್ನು ಫೈಬರು, ಪ್ರೋಟೀನು, ಹೀಗೆ ತರಕಾರಿಗಳನ್ನು, ಬೇರೆ ಪ್ರೋಟೀನ್ ಇರ್ತಕ್ಕಂಥ ಬೇರೆ ಕಾಳು ಬೇಳೆಗಳು ಇಂಥವನ್ನು ಅತಿ ಹೆಚ್ಚಾಗಿ ಯೂಸ್ ಮಾಡ್ತಾ ಬಂದರೆ ಕಾರ್ಬೋಹೈಡ್ರೇಟ್ ನಾವು ತೊಗೊಳ್ತಾ ಇರ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಯಾವಾಗ ನಾವು ಕಾರ್ಬೋಹೈಡ್ರೇಟ್ ತೊಗೊಳೋದು ಕಡಿಮೆ ಆಗುತ್ತೋ ಆವಾಗ ನಿಮ್ಮಲ್ಲಿರ್ತಕ್ಕಂಥ ಬ್ಲಡ್ ಶುಗರ್ ಇನ್ನೂರೈವತ್ತಿತ್ತಲ್ಲ, ಅದು ಕ್ರಮೇಣವಾಗಿ ಅದಾಗೆ ಕಮ್ಮಿ ಆಗಿಬಿಡುತ್ತೆ. ಯಾವೊಂದು ಮೆಡಿಸಿನ್ ಇಲ್ದಲೇನೂ ಕೂಡ ನೀವು ಕಾರ್ಬೋಹೈಡ್ರೇಟ್ ಇಂಟೇಕ್ ಕಮ್ಮಿ ಮಾಡಿದರೆ ಶುಗರ್ ಲೆವೆಲ್ ನ್ಯಾಚುರಲ್ ಆಗಿ ಕಮ್ಮಿ ಆಗುತ್ತೆ ಒಂದು. ಎರಡನೇದಾಗಿ ಇನ್ನೊಂದು ಏನು ಮಾಡ್ಬೋದು ಅಂತಂದರೆ ಆ್ಯಕ್ಟಿವಿಟೀಸ್ನ ಇನ್ಕ್ರೀಸ್ ಮಾಡಬೇಕು. ಒಂದು ಕಾರ್ಬೋಹೈಡ್ರೇಟ್ ಕನ್ಸಂಪ್ಷನನ್ನು, ಇಂಟೇಕನ್ನು ಕಡಿಮೆ ಮಾಡಬೇಕು. ಅದ್ರ ಜೊತೆಗೆ ನಿಮ್ಮಲ್ಲಿರತಕ್ಕಂಥ ಆ್ಯಕ್ಟಿವಿಟೀಸನ್ನು ಜಾಸ್ತಿ ಮಾಡಬೇಕು. ಯಾವಾಗ ನಾವು ಸು ಕೂತೇ ಇರ್ತೀವಿ, ಮೆಟಬಾಲಿಸಮ್ ಕಡಿಮೆ ಇರ್ತತೆ, ಹಾಗಾಗಿ ಇರ್ತಕ್ಕಂಥ ಗ್ಲೂಕೋಸು ಯುಟಿಲೈಸ್ ಆಗಲ್ಲ. ಅದ್ರ ಬದಲಾಗಿ ಹೆಚ್ಚು ಆ್ಯಕ್ಟಿವ್ ಆಗಿದ್ದರೆ ಮಾರ್ನಿಂಗ್ ಇದೆ ಎಕ್ಸ್ ಎಕ್ಸಸೈಸ್ ಅಂತ ಹೇಳ್ತಿಲ್ಲ ನಾನು, ವಾಕ್ ಮಾಡಬೇಕು ಅದು ಇದು ಅದಲ್ಲ, ಬೆಳಗ್ಗೆಯಿಂದ ರಾತ್ರಿವರೆಗೂ ಆ್ಯಕ್ಟಿವ್ ಆಗಿ ನೀವು ಕೆಲಸ ಮಾಡಿಕೊಂಡು ಮಸಲ್ಸ್ ಎಲ್ಲ ಯೂಸ್ ಮಾಡಿಕೊಂಡು ನಾವು ಕೆಲಸ ಮಾಡ್ತಾ ಇದ್ದ ಪಕ್ಷದಲ್ಲಿ ಅಗೇನ್ ಮೆಟಬಾಲಿಸಮ್ ಜಾಸ್ತಿ ಆಗಿಬಿಟ್ಟು ಬ್ಲಡ್ಡಲ್ಲಿರ್ತಕ್ಕಂಥ ಗ್ಲೂಕೋಸ್ ಕೂಡ ಯುಟಿಲೈಸ್ ಆಗುತ್ತೆ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.